ಎಲ್ರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರವೇ ಮಹಾಪೂರ್ಣ ಕುಂಭವನ್ನು ಕಾಣುವ ಯೋಗ. ಇದನ್ನು ಎಷ್ಟು ವರ್ಷಕ್ಕೊಮ್ಮೆ ಆಚರಿಸಲಾಗುತ್ತದೆ ಹಾಗೂ ಮಹಾಕುಂಭಮೇಳವನ್ನು ಯಾಕೆ ಆಚರಿಸಲಾಗುತ್ತದೆ? ಮಹಾಕುಂಭಮೇಳ ಎಂದರೇನು? ಎಲ್ಲರೂ ಯಾಕೆ ಮಹಾಕುಂಭ ಮಹಾಕುಂಭ ಅಂತ ಹೇಳ್ತಾ ಇದ್ದಾರೆ ಮತ್ತು ಎಲ್ಲರ ವಾಟ್ಸಪ್ ಸ್ಟೇಟಸ್ನಲ್ಲಿ, ನ್ಯೂಸ್ ಪೇಪರ್ನಲ್ಲಿ, ಮೀಡಿಯಾದಲ್ಲಿ ಯಾಕೆ ಇದನ್ನೆಲ್ಲ ತೋರಿಸ್ತಿದ್ದಾರೆ? ಏನಿದು ಮಹಾಕುಂಭ? ತಿಳಿಯೋಣ ಬನ್ನಿ. ಕುಂಭಮೇಳ ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಹಾಗೂ ಪ್ರಾಚೀನ ಸನಾತನ ಧರ್ಮೋತ್ಸವ. 4 ಪ್ರಕಾರದ ಕುಂಭಗಳು ಇರುತ್ತೆ. ಸಾಮಾನ್ಯವಾಗಿ ಕುಂಭ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಯುತ್ತೆ. ಆದರೆ ಮಹಾಕುಂಭಮೇಳ 144 ವರ್ಷಕ್ಕೊಮ್ಮೆ ನಡೆಯುತ್ತೆ. ಅದು ಕೇವಲ ಪ್ರಯಾಗ್ರಾಜ್ನಲ್ಲಿ ಮಾತ್ರ. ಮಹಾಕುಂಭಮೇಳಕ್ಕೆ ನಾವೇಕೆ ಭಾಗವಹಿಸಬೇಕು ಅಥವಾ ಆಚರಿಸಬೇಕು? ಅಮೃತದ ಸಲುವಾಗಿ ದೇವತೆ ಮತ್ತು ರಾಕ್ಷಸರ ಮಧ್ಯೆ ಯುದ್ಧವಾಗಿದ್ದಕ್ಕೆ ಅದರ ಸಮ್ಮಾನಕ್ಕೆ ಈ ಮಹಾಕುಂಭಮೇಳವನ್ನು ಆಚರಿಸಲಾಗುತ್ತದೆ. ದೇವತೆ ಮತ್ತು ರಾಕ್ಷಸರ ಮಧ್ಯೆ 12 ದಿವಸಗಳ ಕಾಲ ಯುದ್ಧ ನಡೆಯಿತು. ದೇವರ 12 ದಿವಸ ಮನುಷ್ಯರಿಗೆ 12 ವರ್ಷಗಳಿಗೆ ಸಮನಾಗಿರುತ್ತದೆ. ಅಂದರೆ ಮನುಷ್ಯರ ಜೀವಿಸುವ ಒಂದು ವರ್ಷ ದೇವರಿಗೆ ಒಂದು ದಿನವಾಗಿರುತ್ತದೆ. ಇದರ ಸಲುವಾಗಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳವನ್ನು ಆಯೋಜಿಸಲಾಗುತ್ತದೆ. ಪೌರಾಣಿಕ ಕಥೆಯಲ್ಲಿ ಉಲ್ಲೇಖವಾಗಿರುವ ಹಾಗೆ ಸಮುದ್ರ ಮಂಥನದಲ್ಲಿ ಅಮೃತದ ಕಳಸದಿಂದ ಕೆಲವು ಅಮೃತದ ಹನಿಗಳು 4 ಸ್ಥಳಗಳಲ್ಲಿ ಬಿದ್ದಿರುವುದಾಗಿ ಉಲ್ಲೇಖವಿದೆ. ಅವು ಯಾವ್ಯಾವ ಸ್ಥಳಗಳು ಅಂತ ನೋಡೋಣ ಬನ್ನಿ. ಮೊದಲನೆಯದು ಹರಿದ್ವಾರ, ಎರಡನೆಯದು ಪ್ರಯಾಗ್ರಾಜ್, ಮೂರನೆಯದು ಉಜ್ಜೈನ್, ನಾಲ್ಕನೆಯದು ನಾಸಿಕ್. ಮಹಾಕುಂಭಮೇಳದ ಅನುಷ್ಠಾನ ಜೀವಂತನಾದ ಮಿಶ್ರಣವಾಗಿದೆ. ಅದು ಗಂಗಾ, ಯಮುನಾ, ಸರಸ್ವತಿ ನದಿಯ ಸಂಗಮದಿಂದ ಆಗುತ್ತದೆ. ಇದಕ್ಕೆ ತ್ರಿವೇಣಿ ಸಂಗಮ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಅಮೃತ ಕಾಲದಲ್ಲಿ ಅಮೃತ ಜಲದಲ್ಲಿ ಮಿಂದವರಿಗೆ ಆಯುರಾರೋಗ್ಯಗಳು, ದೇವತಾನುಗ್ರಹವೂ ದಕ್ಕಿ ಜನ್ಮ ಜನ್ಮಗಳ ಪಾಪ ನಾಶನವಾಗುತ್ತದಂತೆ. ಹೀಗೆ ಅಮೃತ ಕುಂಭದ ಕಥೆಯ ಹಿನ್ನೆಲೆಯಲ್ಲಿ ಇದಕ್ಕೆ ಕುಂಭಮೇಳ ಎಂದು ಹೆಸರು ಬಂದಿದೆ. ಉತ್ತುಂಗವಾದ ಉತ್ಸವ ಎಂಬರ್ಥದಲ್ಲೂ ಕುಂಭಮೇಳ ಎನಿಸಿದೆ. ಸೂರ್ಯಮಂಡಲದ ಗ್ರಹಗಳ ಪೈಕಿ ಅತಿ ದೊಡ್ಡ ಗಾತ್ರದ ಗುರುಗ್ರಹವು ಸೂರ್ಯನ ಸುತ್ತ ಒಂದು ಪ್ರದಕ್ಷಿಣೆ ಮುಗಿಸಲು 12 ವರ್ಷಗಳಾಗುತ್ತವೆ. ಹೀಗೆ ಗುರುವು ಒಂದು ಪ್ರದಕ್ಷಿಣೆ ಮುಗಿಸಿ ವೃಷಭ ರಾಶಿಯನ್ನು ಮತ್ತೆ ಪ್ರವೇಶಿಸಿದಾಗ ಕುಂಭಮೇಳ ಆಚರಿಸಲಾಗುತ್ತದೆ. ಇದಕ್ಕೆ ಪೂರ್ಣಕುಂಭವೆಂದು ಹೆಸರು. ಇಂಥ 12 ಪೂರ್ಣಕುಂಭಗಳು ಮುಗಿದಾಗ ಅರ್ಥಾತ್ 144 ವರ್ಷಗಳು ಕಳೆದಾಗ ಮಹಾಪೂರ್ಣ ಕುಂಭಮೇಳ ನಡೆಯುತ್ತದೆ. ಈ ಅವಧಿಯಲ್ಲಿ ಹುಟ್ಟಿದವರಿಗೆ ಮಾತ್ರವೇ ಇದು ಲಭ್ಯ.
ಅಷ್ಟೇ ಅಲ್ಲ, ಅಂಥವರಿಗೂ ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರವೇ ಈ ಮಹಾಪೂರ್ಣ ಕುಂಭವನ್ನು ಕಾಣುವ ಯೋಗ ಸಿಗುತ್ತದೆ. ಇದೇ ಸೋಮವಾರ ಅಂದರೆ ಜನವರಿ 13ನೇ ತಾರೀಕು 2025ಕ್ಕೆ ಈ ವರ್ಷ ನಡೆಯುತ್ತಿರುವಂಥದ್ದು ಅಂಥ ಮಹಾಕುಂಭ. ಅಂದರೆ 144 ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭ ಮೇಳ. ಜೀವಿತಾವಧಿಯಲ್ಲಿ ಒಮ್ಮೆ ಮಾತ್ರವೇ ಮಹಾಪೂರ್ಣ ಕುಂಭವನ್ನು ಕಾಣುವ ಯೋಗ. ಅರ್ಧ ಕುಂಭ ಅಂದರೆ 6 ವರ್ಷಕ್ಕೊಮ್ಮೆ ನಡೆಯೋದು, ಪೂರ್ಣ ಕುಂಭ ಅಂದರೆ 12 ವರ್ಷಕ್ಕೊಮ್ಮೆ ನಡೆಯೋದು, ಮಹಾಕುಂಭ ಅಂದರೆ ಇವಾಗ ನಡೆಯೋದು ಅದು 12 ವರ್ಷಕ್ಕೊಮ್ಮೆ ನಡೆಯುವ ಪೂರ್ಣ ಕುಂಭನ ಅಂದರೆ 12 ಸರಿಂದ ಗುಣಿಸಿ 12 ಸಲ ಮಾಡಿದರೆ, ಅಂದರೆ 12 ವರ್ಷಕ್ಕೊಮ್ಮೆ ನಡೆಯೋ ಪೂರ್ಣಕುಂಭನ 12 ಸಲ ಆದಮೇಲೆ ಬರುವಂಥದ್ದು 144 ವರ್ಷಕ್ಕೆ ಒಂದು ಸಲ ಮಾತ್ರ ಆಚರಿಸಲಾಗುತ್ತದೆ ಅಂತ ಅರ್ಥ. ಈ ವಿಡಿಯೋದಲ್ಲಿರುವ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.